Hi friends, welcome to Usha Fun Foods. ನಾನಿವತ್ತು ಈ ಥರ ಡೊಳ್ಮೆಣಸಿನ್ಕಾಯಿ ಇದು ಹೊಸ ಥರದ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಈ ಥರ ಡೊಳ್ಮೆಣಸಿನ್ಕಾಯಿ ಎರಡು ಬೇಕು, ಎರಡು ಟೊಮೆಟೊ ಹಣ್ಣು ಬೇಕು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಈಗ ಇದಕ್ಕೆ ಹುರಿಯೋದಕ್ಕೆ ಒಂದು ಮುಷ್ಟಿ ಶೇಂಗಾವನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಎರಡು ಒಣಮೆಣಸಿನ್ಕಾಯಿ, ಒಂಚೂರು ಬೆಳ್ಳುಳ್ಳಿ, ಚೂರು ಶುಂಠಿಯನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಈಗ ಇದು ಹುರಿದಿದೆ. ಇದು ತಣ್ಣಗೆ ಆರಿದ ಮೇಲೆ ಇದು ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಹುರಿದಿರೋದು ಮತ್ತು ಟೊಮೆಟೊನ ಹಾಕಿ ಮಿಕ್ಸಿ ಮಾಡ್ಕೋತೀನಿ. ಇದು ಹಸಿ ಟೊಮೆಟೊ ಇದು. ಈಗ ಸ್ವಲ್ಪ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈ ಡೊಳ್ಳು ಮೆಣಸಿನ್ಕಾಯಿ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈಗ ತುಂಬ ಬಾಡಬಾರ್ದು, ಸ್ವಲ್ಪ ಫ್ರೈ ಆದರೆ ಸಾಕು. ಇನ್ನೊಂದು ಕಡೆ ಡೊಳ್ಳು ಮೆಣಸಿನ್ಕಾಯಿ ಹುರಿತಾ ಇದೆ. ಈಗ ಇನ್ನೊಂದು ಬಾ ಬಾಣಲೆನಲ್ಲಿ ಎರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹಾಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿದೆ. ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಈ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ತಾ ಇದ್ದೀನಿ.
ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕಿದ್ದೀನಿ. ಈಗ ಇದು ಕುಕ್ ಆಗಿದೆ. ಟೊಮೆಟೊ ಎಲ್ಲ ಹಸಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಕುಕ್ ಆಗಬೇಕಿದು. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಡೊಳ್ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮೆಟೊ ಹುಳಿ ಇರುತ್ತಲ್ಲ, ಅದನ್ನು ಹೊಡಿಯೋಕ್ಕೆ. ಆಮೇಲೆ ಒಂದು ಚಮಚ ಅಥವಾ ಎರಡು ಚಮಚ ಮೊಸರು ಹಾಕ್ಕೋಬೇಕು, ಚ ಚೆನ್ನಾಗಿರುತ್ತೆ. ಮೊಸರು ಹುಳಿ ಇರಬಾರ್ದು, ಗಟ್ಟಿ ಮೊಸರನ್ನು ಹಾಕ್ಕೊಂಡ್ರೆ. ಇಲ್ಲ ಕ್ರೀಮ್ ಬೇಕಾದ್ರೂ ಹಾಕ್ಕೋಬೋದು, ಫ್ರೆಶ್ ಕ್ರೀಮು. ನಿಮಗೆ ಇನ್ನೂ ಗ್ರೇವಿ ಬೇಕಿತ್ತು ಅಂದರೆ ಸ್ವಲ್ಪ ನೀರು ಹಾಕಿ ಉದ್ದ ಮಾಡ್ಕೋಬೋದು. ಇದು ಚಪಾತಿ, ದೋಸೆ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈಸಿಯಾಗಿ ಮಾಡುವಂಥ ಡೊಳ್ಮೆಣಸಿನ್ಕಾಯಿ ಗ್ರೇವಿ ಅಥವಾ ಪಲ್ಯ ಈಗ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.